ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂದ್ರೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಏನು gruhalakshmi ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, gruhalakshmi ಯೋಜನೆಯ 14ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಎಲ್ಲರ ಖಾತೆಗೂ ಕೂಡ. ಈ ಒಂದು ಗುಡ್ ನ್ಯೂಸ್ ಬಂದು ಎಲ್ಲಾ ಮಹಿಳೆಯರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಆಗುತ್ತೆ. ಯಾಕಂದ್ರೆ ಇಷ್ಟು ದಿನ ಆದ್ರೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದಿರಲಿಲ್ಲ. ಆದ್ರೆ ಈಗ 14ನೇ ಕಂತಿನ ಹಣ ಜಮಾ ಆಗಿದೆ. ಏನು ಇದರ ಸಂಕ್ಷಿಪ್ತ ಮಾಹಿತಿ ಅನ್ನುವಂತ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ gruhalakshmi ಯೋಜನೆ ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾ ಗುಡ್ ನ್ಯೂಸ್ ಆದಂತಹ ಯೋಜನೆ ಆಗಿರುತ್ತೆ. ಯಾಕಂದ್ರೆ ಈ ಯೋಜನೆಯ ಮುಖಾಂತರ ಈಗಾಗಲೇ ಸರ್ಕಾರ 13 ಕಂತಿನವರೆಗೂ ಕೂಡ ಹಣನ ನೀಡಿದ್ರೆ, ಸೊ ಈಗ 14ನೇ ಕಂತಿನ ಹಣ ನೀಡಬೇಕಾಗಿದೆ. ಆದ್ರೆ ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯ 13, 12ನೇ ಕಂತಿನ ಹಣನೇ ಬಂದಿರೋದಿಲ್ಲ. ಸೊ ಅಂತಹ ಮಹಿಳೆಯರು ಏನ್ ಮಾಡ್ಬೇಕು gruhalakshmi ಯೋಜನೆ ಹಣನ ಪಡ್ಕೊಳ್ಳೋದಕ್ಕೆ ಅಂದ್ರೆ, ಸೊ ರೇಷನ್ ಕಾರ್ಡ್ಗೆ KYC ಮಾಡಿಸ್ಕೊಳ್ಳಿ. ಈ ಒಂದು KYC ನ ಮಾಡಿಸೋ ಮುಖಾಂತರ ನಿಮ್ಗೆ ಯಾವ ಕಂತಿನ ಹಣ ಬಂದಿರೋದಿಲ್ವೋ ಹಣ ಬರುತ್ತೆ ಅನ್ಬಿಟ್ಟು ತಿಳಿಸ್ತಾ ಇರೋವಂಥದ್ದು ಸರ್ಕಾರದ ಕಡೆಯಿಂದ. ಈ ರೀತಿಯಾಗಿ ರೇಷನ್ ಕಾರ್ಡ್ನ KYC ಮಾಡಿಸ್ಕೊಳ್ಳಿ ಅನ್ಬಿಟ್ಟು. ಸೊ ನೀವು ರೇಷನ್ ಕಾರ್ಡ್ನ ಈಗಾಗಲೇ ನಾವು KYC ಮಾಡಿಸ್ಕೊಂಡಿದೀವಿ, ಆದ್ರೂ ಕೂಡ ನಮ್ಗೆ gruhalakshmi ಯೋಜನೆಯ ಹಣ ಬರ್ತಿಲ್ಲ ಅನ್ನೋದಾದ್ರೆ ಅದಕ್ಕೆ ಆದಂತಹ ಕೆಲವೊಂದಷ್ಟು ಕಾರಣಗಳಿರುತ್ತೆ. ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡ್ಬಿಟ್ಟು ಸೊ ನೀವು ತಿಳ್ಕೊಳ್ಳಿ ಯಾವ ಕಾರಣಕ್ಕೆ ನಮ್ಗೆ gruhalakshmi ಯೋಜನೆಯ ಪೆಂಡಿಂಗ್ ಹಣ ಬರ್ತಾ ಇಲ್ಲ ಅಂದ್ರೆ 12ನೇ ಕಂತಿಂದ ಆಗಿರ್ಬೋದು ಅಥವಾ 13ನೇ ಕಂತಿಂದ ಆಗಿರ್ಬೋದು. ಕೆಲವೊಂದಷ್ಟು ಮಹಿಳೆಯರಿಗೆ 11ನೇ ಕಂತಿನ ಹಣ ಕೂಡ ಬಂದಿಲ್ಲ. ಈ ರೀತಿಯಾಗಿ ಸೊ ಕೇಳ್ಬಿಟ್ಟು ನೀವು ತಿಳ್ಕೊಳ್ಳಿ, ತಿಳ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ ನಿಮ್ಗೆ ಏನ್ ಕಾರಣ ಆಗಿದೆ. ಸೊ ಅದನ್ನ ನೀವು ಯಾವ ರೀತಿಯಾಗಿ ಕಾರಣನ ಪರಿಹಾರ ಮಾಡಬೇಕು ಅನ್ನೋದನ್ನ ಎಲ್ಲ ಕೂಡ ತಿಳ್ಕೊಂಡಾದ್ಮೇಲೆ ನಿಮ್ಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಯಾಕಂದ್ರೆ ಏನೇ ಒಂದು ತಪ್ಪಾಗಿದೆ ಅಂದ್ರೆ ಸೊ ಅದಕ್ಕೂ ಒಂದು ಕಾರಣ ಇರುತ್ತೆ. ಸೊ ಆ ಕಾರಣನ ನೀವು ಹುಡುಕ್ಬಿಟ್ಟು ಸೊ ಅದನ್ನ ನೀವು ಸರಿಪಡಿಸ್ಕೊಂಡ್ರೆ ನಿಮ್ಗೂ ಕೂಡ gruhalakshmi ಯೋಜನೆಯ ಹಣ ಬರುತ್ತೆ. ಸೊ ಈಗ gruhalakshmi ಯೋಜನೆಯ ಮುಖಾಂತರ 13 ಕಂತಿನವರೆಗೂ ಕೂಡ ಸರ್ಕಾರ ಹಣನ ನೀಡಿದರೆ, ಆದ್ರೆ ಈಗ 14ನೇ ಕಂತಿನ ಹಣ ಕೊಡಬೇಕಾಗಿದೆ ಸರ್ಕಾರದ ಕಡೆಯಿಂದ. ಯಾವ ಕಾರಣಕ್ಕೆ ಸರ್ಕಾರ ಇಷ್ಟು ದಿನ ಆದ್ರೂ ಕೂಡ ನಮ್ಗೆ 14ನೇ ಕಂತಿನ ಹಣ ಕೊಡ್ತಾ ಇಲ್ಲ ಅನ್ನೋದಾದ್ರೆ, ಸೊ ಸರ್ಕಾರಕ್ಕೂ ಕೂಡ ಹಣಕಾಸಿನ ಸಮಸ್ಯೆ ಇರೋದ್ರಿಂದ ಎಲ್ಲಾ ಮಹಿಳೆಯರಿಗೂ ಕೂಡ ಹಣನ ಹೊಂದಿಸಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದಾಗಿ ಸ್ವಲ್ಪ ಹಣ ಹೊಂದಿಕೆ ಆದ ನಂತರ ನಾವು ಎಲ್ರಿಗೂ ಕೂಡ gruhalakshmi ಯೋಜನೆಯ 14ನೇ ಕಂತಿನ ಹಣ ನೀಡ್ತೀವಿ ಅಂದ್ಬಿಟ್ಟು ಸರ್ಕಾರದ ಮುಖಾಂತರ ತಿಳಿಸ್ತಾ ಇರುವಂತದ್ದು. ಸೊ ಯಾಕಂದ್ರೆ ಕೆಲವೊಂದಷ್ಟು ಮಹಿಳೆಯರು ಇಷ್ಟು ದಿನ ಆದ್ರೂ ಕೂಡ ನಮ್ಗೆ 14ನೇ ಕಂತಿನ ಹಣ ಬಂದಿಲ್ಲ, ಸೊ ಏನಾದ್ರೂ ಗ್ಯಾರಂಟಿ ಯೋಜನೆ ಕ್ಯಾನ್ಸಲ್ ಆಗ್ಬಿಡ್ತಾ ಅಥವಾ gruhalakshmi ಯೋಜನೆ ಬರೋದಿಲ್ವಾ, ನಮ್ಗೆ ಹಣ ಬರೋದಿಲ್ವಾ, ಪ್ರತಿ ತಿಂಗಳು 2000 ರೂಪಾಯಿ ಹಣ ಕೊಡ್ತಾ ಇದ್ರು. ಸೊ ಈಗ ಒಂದೇ ತಿಂಗಳಲ್ಲಿ ಅಂದ್ರೆ ಎರಡು ಕಂತಿನ ಹಣ ಕೂಡ ಸರ್ಕಾರ ಕೊಟ್ಟಿದ್ರು. ಅಂದ್ರೆ 12 ಮತ್ತು 13ನೇ ಕಂತಿನ ಹಣ ಕೊಟ್ಟಿದ್ರು. ಆದ್ರೆ 14ನೇ ಕಂತಿನ ಹಣ ಈಗ ಕೊಟ್ಟಿಲ್ಲ. ಸೊ ಇನ್ನೇನು ಕೆಲವೇ ದಿನ ಹೋದ್ರೆ 15ನೇ ಕಂತಿನ ಹಣ ಕೂಡ ಬರ್ಬೇಕಾಗತ್ತೆ ಮಹಿಳೆಯರಿಗೆ. ಅಂದ್ರೆ 14, 15 ಎರಡು ಕಂತಿನ ಹಣ ಕೂಡ ಮಹಿಳೆಯರಿಗೆ ಬರ್ಬೇಕಾಗತ್ತೆ. ಸರ್ಕಾರ ಯಾಕೆ ಇಷ್ಟು ದಿನ ಆದ್ರೂ ಹಣ ಕೊಡ್ತಾ ಇಲ್ಲ ನಮ್ಗೆ gruhalakshmi ಯೋಜನೆ ಹಣನ, ಯಾಕೆ ಸ್ಟಾರ್ಟಿಂಗ್ ಜಾರಿಗೆ ತಗೊಂಡ್ ಬಂದಾಗ ಪ್ರತಿ ತಿಂಗಳು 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 2000 ರೂಪಾಯಿ ಹಣನ ಕೊಟ್ಬಿಟ್ರು. ಸೊ ಅದಾದ ನಂತರ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೆ. ಏನಕ್ಕೆ ಈ ರೀತಿಯಾಗಿ ಆಗ್ತಾ ಇದೆ? ನಮಗೆ gruhalakshmi ಯೋಜನೆ ಹಣ ಮುಂಚೆ ಯಾವಾಗ ಅಂದ್ರೆ ತಿಂಗಳು ತಿಂಗಳು ಪ್ರತಿ ತಿಂಗಳು ಕೊಟ್ಬಿಡ್ತಿದ್ರಲ್ವಾ, ಸೊ ಅದೇ ರೀತಿಯಾಗಿ ಕೊಡ್ಲಿ ಅಂದ್ಬಿಟ್ಟು ಈಗ ಕೆಲವೊಂದಷ್ಟು ಜನಗಳು ಕಮಿಟ್ಮೆಂಟ್ಸ್ ಮಾಡ್ಕೊಂಡ್ಬಿಡ್ತಾರೆ. ಅಂದ್ರೆ gruhalakshmi ಯೋಜನೆ ಹಣದಿಂದ ನಾವೇನಾದ್ರೂ ಮೊಬೈಲ್ ತಗೋಬೇಕು ಅಥವಾ ಈಗ ಏನೇನೋ ತಗೊಂಡು, ಇವಾಗ gruhalakshmi ಯೋಜನೆಯ ಮುಖಾಂತರ ಕೆಲವೊಂದಷ್ಟು ಮಹಿಳೆಯರ ಮನೆಗೆ ಬೇಕಾದಂತಹ ಸಾಮಗ್ರಿಗಳನ್ನ ತಗೊಳ್ಳೋದಕ್ಕೆ ಆಗಿರ್ಬೋದು, ಅಂದ್ರೆ fridge, washing machine, mobile. So ಇದೇ ರೀತಿಯಾಗಿ ಕೆಲವೊಂದಷ್ಟು ಜನ gruhalakshmi ಯೋಜನೆಯ ಹಣದ ಮುಖಾಂತರ ಅಂಗಡಿ ಕೂಡ ಇಟ್ಕೊಂಡಿದ್ದಾರೆ, ಅಂದ್ರೆ ಸ್ವಂತ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅಂದ್ರೆ ಚಿಕ್ಕ ಪುಟ್ಟ ಬಿಸ್ನೆಸ್ ನ ಮಾಡ್ಕೊಂಡಿದ್ದಾರೆ. ಸೊ ಅದೇ ರೀತಿಯಾಗಿ ಕೆಲವೊಂದಷ್ಟು ಜನ ಮೊಬೈಲ್ ಇಲ್ದಲೇ ಇರ್ತಾರೆ. ಸೊ ಅಂತವರು ಕೂಡ ಸ್ಕ್ರೀನ್ ಟಚ್ ಮೊಬೈಲ್ ತಗೊಂಡಿದ್ದಾರೆ. ಸೊ ಈ ರೀತಿಯಾಗಿ gruhalakshmi ಯೋಜನೆಯ ಮುಖಾಂತರ ಕೆಲವೊಂದಷ್ಟು ಕಮಿಟ್ಮೆಂಟ್ಸ್ಗಳನ್ನ ಮಹಿಳೆಯರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ಮಹಿಳೆಯರು EMI ಮುಖಾಂತರ ಕೂಡ ಪ್ರಾಡಕ್ಟ್ಸ್ ನ ತಗೊಂಡಿರ್ತಾರೆ, ಅಂದ್ರೆ ವಸ್ತುಗಳನ್ನ ಮನೆಗೆ ಬೇಕಾಗಿರುವಂತಹ ವಾಷಿಂಗ್ ಮಿಷಿನ್ ಆಗಿರ್ಬೋದು ಅಥವಾ TV ಈ ರೀತಿಯಾಗಿ ತಗೊಂಡಿರ್ತಾರೆ. ಬಿಡು ಹಣ ಬರುತ್ತೆ ಅಲ್ವಾ, ಪ್ರತಿ ತಿಂಗಳು ಕೂಡ gruhalakshmi ಯೋಜನೆಯ ಮುಖಾಂತರ ಹಣ ಕೊಡ್ತಾರೆ, ಸೊ ಅಲ್ಲಿಗೆ ಅಲ್ಲಿ ಕಟ್ಕೊಂಡು ಹೋಗೋಣ, ಏನು ಪ್ರಾಬ್ಲಮ್ ಆಗಲ್ಲ ಅಂದ್ಬಿಟ್ಟು ಅನ್ಕೊಂಡು EMI ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಆದ್ರೆ ಈಗ 2 ತಿಂಗಳಾದ್ರೂ ಹಣ ಬರ್ತಿರಲ್ಲ, 1 ತಿಂಗಳಾದ್ರೂ ಹಣ ಬರ್ತಿರಲ್ಲ, ಈ ರೀತಿಯಾಗಿ ಡಿಲೇ ಮಾಡೋದ್ರಿಂದ ಸೊ ಅವ್ರಿಗೂ ಕೂಡ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಕೆಲವೊಂದಷ್ಟು ಮಹಿಳೆಯರಿಗೆ gruhalakshmi ಯೋಜನೆಯಿಂದ ಜೀವನ ಮಾಡ್ತಾ ಇರೋರು ಕೂಡ ಇರ್ತಾರೆ. ಸೊ ಆದ್ರಿಂದಾಗಿ ಸರ್ಕಾರ ಇದನ್ನೆಲ್ಲ ಗಮನಿಸ್ಬಿಟ್ಟು ಹಣ ನೀಡಬೇಕಾಗತ್ತೆ. ಸೊ ಈಗಾಗಲೇ ಅವರು ಕೂಡ ಗಮನಿಸಿದರೆ, ಆದ್ರೆ ಹಣಕ್ಕೆ ಸಮಸ್ಯೆ ಇದೆ, ಅಂದ್ರೆ ನಾವು ನೀಡಬೇಕು ಅಂತಾನೆ ಇದ್ದೀವಿ, ಸೊ ನೀಡ್ಲಿಕ್ಕೆ ಹಣದ ಸಮಸ್ಯೆ ಇದೆ. ಒಟ್ಟಾರೆ ನಕಲಿ BPL ration card ನ ಕೂಡ ಸರ್ಕಾರ ರದ್ದುಗೊಳಿಸ್ತಾ ಇದೆ. ಈ ರೀತಿಯಾಗಿ ಎಲ್ಲ ಆದ್ಮೇಲೆ ನಾವು ಹಣನ ನೀಡ್ತೀವಿ, ನೀಡೇ ನೀಡ್ತೀವಿ ಅಂದ್ಬಿಟ್ಟು ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇರುವಂತದ್ದು. ಯಾಕಂದ್ರೆ ಕೆಲವೊಂದಷ್ಟು ಪಕ್ಷಗಳು ಕಾಂಗ್ರೆಸ್ ಸರ್ಕಾರ ಇನ್ ಮುಂದೆ ಕೊಡೋದಿಲ್ಲ ಯೋಜನೆನ, ಎಲ್ಲ ಬರೀ ಸುಳ್ಳು ಹೇಳ್ತಾರೆ, ಈ ಯೋಜನೆ ಮುಖಾಂತರ ಅಂದ್ರೆ ಈ ಕಾಂಗ್ರೆಸ್ ಪಕ್ಷದಿಂದ ನಮ್ಗೇನು ಕೂಡ ಯೂಸ್ ಇಲ್ಲ ಅನ್ನೋದು ಮಾಹಿತಿ ಎಲ್ಲ ಕೂಡ ಹೊರ ಹಾಕ್ತಾ ಇದ್ರು. ಸೊ ಅದಕ್ಕಾಗಿ ಖಡಕ್ ಉತ್ತರನ CM Siddaramaiah sir ಅವರು ಕೊಟ್ಟಿದ್ದಾರೆ. ನಾವು ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ರದ್ದುಗೊಳಿಸ್ತಾ ಇಲ್ಲ. ಸೊ ಇವಾಗ ಯಾವ ಯೋಜನೆ ತಗೊಂಡು ಬಂದಿದೀವಿ ಅಂದ್ರೆ ಪಂಚ ಗ್ಯಾರಂಟಿ ಯೋಜನೆ ತಗೊಂಡು ಬಂದಿದೀವಿ. ಸೊ ಆ ಯೋಜನೆನ ನಾನು ನಿಭಾಯಿಸ್ತೀನಿ, ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಬಿಡೋದಿಲ್ಲ ಅನ್ನೋದು ಅವರು ಉತ್ತರ ನೀಡಿದ್ದಾರೆ. ಸೊ ಅದರಿಂದಾಗಿ ಯಾರಾದ್ರೂ ಏನಾದ್ರೂ ಉತ್ತರ ನೀಡ್ಕೊಳ್ಳಿ, ಬಟ್ ಇವಾಗ ನಮಗೆ ಮಹಿಳೆಯರಿಗೆ ಹಣ ಸಿಗೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕೆಲವೊಂದಷ್ಟು ಮಹಿಳೆಯರು ಕೂಡ ಜೀವನ ಮಾಡೋರು ಕೂಡ ಇರ್ತಾರೆ, ಸೊ ಬಡವರು ಕೂಡ ಇರ್ತಾರೆ. ಆದ್ರಿಂದಾಗಿ ಸರ್ಕಾರ ಇದನ್ನೆಲ್ಲ ಗಮನಿಸ್ಬಿಟ್ಟು ಸೊ ಬೇಗ ಹಣನ ನೀಡಬೇಕು ಅನ್ನೋದೇ ನನ್ನ ವಿನಂತಿ ಕೂಡ. ಸೊ ಇವಾಗ ಕೆಲವೊಂದಷ್ಟು ಜನ gruhalakshmi ಯೋಜನೆಯ 14ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೊಡಿ, ನಮ್ಗೆ ಯಾವಾಗ ಬರುತ್ತೆ ಅಂದ್ಬಿಟ್ಟು ತುಂಬಾ ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಸೊ ಅಂತವ್ರಿಗೆಲ್ಲ ಈ ಒಂದು ವಿಡಿಯೋ, ನಿಮ್ಗೆ gruhalakshmi ಯೋಜನೆಯ 14ನೇ ಕಂತಿನ ಹಣ ಬಂದು ಈ ದಿನಗಳಲ್ಲೇ ಬರುವಂತದ್ದು. ಸೊ ಇವತ್ತು ಅಥವಾ ನಾಳೆ ನಿಮ್ಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಯಾಕಂದ್ರೆ ಸರ್ಕಾರ ತಿಳಿಸ್ತಾ ಇರುವಂತದ್ದು ಅಂದ್ರೆ CM Siddaramaiah sir ಅವರು ಹೇಳಿದ್ರು 9ನೇ ತಾರೀಕಲ್ಲಿ ಹೇಳಿದ್ರು, 10, 11, 12, 13, 14 ಇಷ್ಟು ದಿನಾಂಕದ ಒಳಗಡೆ ನಾವು ಹಣನ ಕೊಡ್ತೀವಿ ಅಂದ್ಬಿಟ್ಟು. ಸೊ ಇವತ್ತು ಅಥವಾ ನಾಳೆ ನಾಡಿದ್ದು ಈ 3 ದಿನದಲ್ಲಿ ನಿಮ್ಗೆ gruhalakshmi ಯೋಜನೆಯ ಹಣ ಬಂದೇ ಬರುತ್ತೆ. ಸೊ ಈಗ ಸರ್ಕಾರ ಈ ಒಂದು ಮಾಹಿತಿನ ಎಲ್ರಿಗೂ ಕೂಡ ತಿಳಿಸ್ತಾ ಇರುವಂತದ್ದು. ಯಾಕಂದ್ರೆ ಎಲ್ಲಾ ಮಹಿಳೆಯರು ಕೂಡ 14ನೇ ಕಂತಿನ ಹಣ ಬಂದಿಲ್ಲ ಅಂದ್ಬಿಟ್ಟು ಸೊ ದುಃಖ ಪಡ್ಕೊಂತಾ ಇರ್ತಾರೆ, ಯಾಕೆ ಹಣ ಬಂದಿಲ್ಲ, ಏನ್ ಕಾರಣಕ್ಕೆ ಹಣ ಬಂದಿಲ್ಲ ಅಂದ್ಬಿಟ್ಟು. ಸೊ ಅದರಿಂದಾಗಿ CM Siddaramaiah sir ಅವರೇ ಖುದ್ದಾಗಿ ಮೀಡಿಯಾದ ಮುಖಾಂತರ ತಿಳಿಸಿದ್ರು. ಯಾವ ಮಹಿಳೆಯರು ಕೂಡ ಆತಂಕಕ್ಕೆ ಒಳಗಾಗ್ಬಿಡಿ, ನಾವು ಆದ್ರೆ ಗ್ಯಾರಂಟಿ ಯೋಜನೆ ಜಾರಿಗೆ ತಗೊಂಡ್ ಬಂದಿರೋದು ಸತ್ಯ, ಅದನ್ನ ನಿಭಾಯಿಸ್ಕೊಂಡು ಹೋಗೋದು ಕೂಡ ಸತ್ಯ, ಯಾರು ಕೂಡ ಟೆನ್ಷನ್ ತಗೋಬೇಡಿ, ಹಣನ ನಾವು ನೀಡೇ ನೀಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇರೋವಂಥದ್ದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 14ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಲೈಕ್ ಮಾಡಿ.